ನಿಮಗೆ ನನ್ನ ಸಹಾಯ ಇರುತ್ತದೆ ಅಭಯ ನೀಡಿದ ಶಾಸಕ ಎನ್ಎಚ್ ಕೋನರೆಡ್ಡಿ. ಆಶಾ ಕಿರಣ ವಿಕಲಚೇತನರ ಎದೆಗುಂದದೆ ಧೈರ್ಯದಿಂದ ನಾವು ಸಮಾಜದಲ್ಲಿ ಬದುಕೋಣ ಎಂಬ ಆತ್ಮವಿಶ್ವಾಸದಿಂದ ತಾವು ಬದುಕಬೇಕು ಮತ್ತು ತಮ್ಮ ಸಹಾಯಕ್ಕೆ ಬೆಂಬಲಕ್ಕೆ ಯಾವಾಗಲೂ ಸಿದ್ಧನಿದ್ದೇನೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ಅವರು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ದೀನಬಂಧು ವಿಕಲಚೇತನ ಸಂಸ್ಥೆ ಗದಗ್ ಸಲ್ಕೋ ಸೋಲಾರ್ ಸಂಸ್ಥೆ ಧಾರವಾಡ ತಾಲೂಕು ಆಶಾ ಕಿರಣ ವಿಕಲಚೇತನರ ಸಂಘ ಹಾಗೂ ಪುರಸಭೆ ಆಶ್ರಯದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಮಾತನಾಡಿ, ತಾವು ವಿಕಲಚೇತನರ ಅನ್ನಿಕೊಳ್ಳದ ರಿಟೇಕ್ ಅಂದುಕೊಳ್ಳದ ಸಮಾಜದಲ್ಲಿ ಅನೇಕ ಸಾಧನೆಗಳನ್ನ ಮಾಡುವ ಮೂಲಕ ಸಮಾಜದ ಮುಖ್ಯವಾಹಿನಿಯಲ್ಲಿ ತಾವು ಬರಬೇಕು. ವಿಕಲಚೇತನರ ಅನೇಕ ಸಾಧನೆಗಳನ್ನ ಹೇಳಿ ಸಾಧನೆ ಮಾಡಿದವರನ್ನ ಪ್ರಸ್ತಾಪಿಸಿ ಸಲಹೆ ನೀಡಿದರು. ಅಣ್ಣಿಗೇರಿ ತಾಲೂಕು ಆವಿ ಸಂಘದ ಅಧ್ಯಕ್ಷ ಫಾತಿಮಾ ರಿಟೇಕ್ ಅಧ್ಯಕ್ಷಿ ಫಾತಿಮಾ ನವಲಗುಂದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಪುರಸಭೆ ಮುಖ್ಯಾಧಿಕಾರಿ ವೈಜಿ ಗದ್ದಿಗೌಡರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ಜಗದೀಶ್ ಕೆ, ಮಂಜುನಾಥ್ ದಾಸಪ್ಪನವರ್, ಡಾಕ್ಟರ್ ಅಶೋಕ್ ಅಗರ್ವಾಲ್, ಬಾಬಾಜಾನ್ ಮುಲ್ಲಾನವರ್, ಶಿವಾನಂದ್ ಬೆಳಹಾರ್, ಎಪಿ ಗುರಿಕಾರ್, ಮುದಕಣ್ಣ ಕೊರವರ್, ಶೋಭಾ ಗೊಲ್ಲರ್, ಲಲಿತಾ ಹಿರೇಮಠ್, ಶಂಕರಪ್ಪ ಕುರಿ, ಹುಸೇನ್ ಸಾಬ್ ಬಸಾಪುರ್, ಮಾರುತಿ ಕಾಳಿ, ಹಸನ್ ಸಾಬ್ ಗಡ್ಡ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರ ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಪ್ರೋತ್ಸಾಹಿಕ ಚಪ್ಪಾಳೆಯನ್ನು ನೀಡಬೇಕಾಗಿ.
ಸ್ವಲ್ಪ ಹಿಂದೆ ಸರಿಬೇಕು, ಎಲ್ಲರೂ ಎಲ್ಲರೂ ಹಿಂದೆ ಸರಿಬೇಕು.
ತಮಗೆ ಹೇಳಿ ಅವರಿಗೆ ಕೊಡಬೇಕು ಅಂತ, ಯಾಕಂದ್ರೆ ಅವ್ರು ಮಾತಾಡಿದ್ಮೇಲೆ ನಾನು ಮಾತಾಡೋದು ಬೇಡ ಅಂತೇಳಿ ನಾನು ತಗೊಂಡೆ. ಈ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ಈ ಒಂದು ಅಣ್ಣಿಗೇರಿ ತಾಲೂಕಾ ಆಶಾ ಕಿರಣ ವಿಕಲಚೇತನರ ಸಂಘದ ವತಿಯಿಂದ ಇಲ್ಲಿ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಬಹಳ ದಿನಗಳ ಆಶಾಭಾವನೆ ಆಗಿತ್ತು. ಇದರ ಅಧ್ಯಕ್ಷರಾದಂಥ ಫಾತಿಮಾ ಅವ್ರದ್ದು ನಮ್ಮ ಪುರಸಭೆಗೆ ಪ್ರತಿದಿನ ಬೇಡಿಕೆ ಒತ್ತಡ ಬರ್ತಾನೆ ಇತ್ತು. ಅವ್ರ ಕಾಟಕ್ಕೆ ಒಪ್ಪಿ ನಾವು ಒಂದು ಐದು ಸಾವಿರ ರೂಪಾಯಿ ನಿಮ್ಗೆ ಈ ಕಾರ್ಯಕ್ರಮ ಕೊಡ್ತೀವಿ ಮಾಡ್ರಿ ಅಂತ ಹೇಳಿ ನಾವು ಅವ್ರೇನೋ ಸಮಾಧಾನ ಮಾಡಿದ್ವಿ. ಆದ್ರೆ ಅವ್ರು ಬಿಡ್ಲಿಲ್ಲ. ಇಲ್ಲಿ ಒಂದ್ಸರಿ ಈ ಹಿಂದಿನ ಜಿಲ್ಲಾಧಿಕಾರಿಗಳಾದಂತಹ ಸನ್ಮಾನ್ಯ ಗುರುದತ್ ಹೆಗಡೆ ಸರ್ ಅವರು ಮತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಇಲ್ಲಿ ಒಂದು ಜನತಾ ದರ್ಶನ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ವಿರುದ್ಧ ದೂರು ಕೊಟ್ಟೆ ಬಿಟ್ರು, ಪುರಸಭೆಯಿಂದ ನಮಗೇನು ಅನುದಾನ ಕೊಡುವಲ್ರು ಅಂತ. ಸೊ ಅವತ್ತಿಂದ ಅವತ್ತೇ ಮಾನ್ಯ ಶಾಸಕರ ಒಂದು ನಿರ್ದೇಶನ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನಿರ್ದೇಶನದಂತೆ ನಮ್ಮ ಪುರಸಭೆಯ ವತಿಯಿಂದ ಪ್ರತಿ ವರ್ಷ ಅವರಿಗೆ ಈ ವಿಕಲಚೇತನ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಒಂದು ಸೂಕ್ತ ವ್ಯವಸ್ಥೆಯನ್ನ ಮಾಡಬೇಕು, ಒಂದು ಗೌರವ ಅನುದಾನವನ್ನು ಕೊಡಬೇಕು ಅನ್ನುವಂಥದ್ದನ್ನ ಅವರು ನಿರ್ದೇಶನ ಕೊಟ್ಟರು. ಅದೇ ರೀತಿ ಈ ವಿಷಯವನ್ನು ನಮ್ಮ ಆಡಳಿತ ಮಂಡಳಿಗೆ ಹೇಳಿದಾಗ ಅವರು ಕೂಡ ಆಯಿತು, ಅವ್ರಿಗೆ ಏನ್ ಬೇಕು ಆ ಕಾರ್ಯಕ್ರಮವನ್ನು ಮಾಡ್ರಿ ಅಂತ ಹೇಳಿದ್ರು. ಅವತ್ತೇ ನಿರ್ಧಾರ ಮಾಡಿ ಕಳೆದ ವರ್ಷದಿಂದ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿಗಳನ್ನ ನಮ್ಮ ಪುರಸಭೆಯಿಂದ ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ವಿಶ್ವ ವಿಕಲಚೇತನರ ದಿನಾಚರಣೆ ಕಳೆದ ವರ್ಷದಿಂದ ಇದು ಎರಡನೇ ವರ್ಷ ಆರಂಭ ಆಗಿದೆ. ಆದರೆ ಇದಕ್ಕಿಂತ ಮೊದಲಾದರೂ ಕೂಡ ಕಳೆದ ನಾಲ್ಕು ವರ್ಷಗಳಿಂದ ಅವರು ಫಾತಿಮಾ ಅವರ ನೇತೃತ್ವದಲ್ಲಿ ಇದನ್ನ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದೆ. ಇದರಲ್ಲಿ ನಮ್ಮ ಅಣ್ಣಿಗೇರಿ ಪಟ್ಟಣಕ್ಕಷ್ಟೇ ಸುಮಾರು ಎರಡು ನೂರ ನಾಲ್ಕು ವಿಕಲಚೇತನರ ಒಂದು ಗುರುತಿಸುವಿಕೆ ಆಗಿದೆ. ಅವರಿಗೆ ಪ್ರತಿ ವರ್ಷ ನಮ್ಮ ಪುರಸಭೆಯ ಅನುದಾನ ಮತ್ತು ರಾಜ್ಯ ಸರ್ಕಾರದ ಅನುದಾನದಲ್ಲಿ ಶೇಕಡ ಐದರಷ್ಟು ಅನುದಾನವನ್ನು ನಾವು ಅವರಿಗೆ ಮೀಸಲಿಟ್ಟು ಅವರಿಗೆ ಏನು ಬೇಕು ಬೇಡಿಕೆಗಳನ್ನ ಅವರಿಗೆ ಆ ಕ್ರಿಯಾಯೋಜನೆಯಲ್ಲಿ ಅಳವಡಿಸಿಕೊಂಡು ಅವರಿಗೆ ಕೊಡ್ತಾ ಬಂದಿದ್ದೀವಿ. ಒಟ್ಟು ಹದಿನೆಂಟು ವಿಧದ ಈ ವಿಕಲಚೇತನವನ್ನ ಹೊಂದಿದಂತಹ, ವಿಕಲತೆಯನ್ನು ಹೊಂದಿದಂತಹ ಹದಿನೈದು ಸಾರಿ ಇಪ್ಪತ್ತೊಂದು ಇಪ್ಪತ್ತೊಂದು ವಿಧದ ವಿಕಲತೆಯನ್ನ ಹೊಂದಿದಂತಹ ಈ ಒಂದು ವಿಶೇಷ ಚೇತನರಿಗೆ ಸರ್ಕಾರ ಮತ್ತು ಪುರಸಭೆ ಕೇವಲ ನಾವಷ್ಟೇ ಈ ಒಂದು ಅನುದಾನವನ್ನು ನೀಡಿದರೆ ಅಥವಾ ಇದನ್ನ ಒಂದು ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಮಾಡಿದರೆ ಇದು ಸಾಲುವುದಿಲ್ಲ. ಈಗಾಗಲೇ ಬಹಳಷ್ಟು ಜನ ನಮ್ಮ ಶಂಕರ್ ಪುರಿ ಅವರು ಹಾಗೂ ನಮ್ಮ ಷಣ್ಮುಖ ಗುರುಕಾರ್ ಸರ್ ಅವರು, ಎ ಪಿ ಗುರುಕಾರ್ ಅವರು ಬಹಳ ಮಾರ್ಮಿಕವಾಗಿ ನಿಮ್ಮೆಲ್ಲರ ಕುರಿತು ಬಹಳ ವಿಶೇಷವಾಗಿ ಮಾತನಾಡಿದ್ದಾರೆ. ನಿಮಗೆ ದೇವರೇ ಕೊಟ್ಟಂತಹ ಒಂದು ವಿಶೇಷವಾದಂತಹ ಚೇತನವನ್ನು ಹೊಂದಿದಂತಹ, ವಿಕಲತೆಯನ್ನು ಹೊಂದಿದ್ರು ಕೂಡ ವಿಶೇಷವಾದಂತಹ ಒಂದು ಬುದ್ಧಿಮತ್ತೆಯನ್ನು ಹೊಂದಿದಂತಹ ವಿಶೇಷ ಚೇತನರಾಗಿ ನೀವಿರೋದ್ರಿಂದ ನೀವು ವಿಶೇಷ ಸಾಧಕರನ್ನ ಪ್ರಪಂಚದಾದ್ಯಂತ ನೋಡಿ ನೀವು ಅಣ್ಣಿಗೇರಿಯಿಂದಲೂ ಕೂಡ ಅಣ್ಣಿಗೇರಿಯಲ್ಲಿರ್ತಕ್ಕಂಥ ವಿಶೇಷ ಚೇತನರು ಕೂಡ ವಿಶ್ವಮಟ್ಟದಲ್ಲಿ ಹೆಸರು ಮಾಡುವಂತಹ ಒಂದು ಮುಂದೆ ಬರ್ತಕ್ಕಂಥ ಕಾರ್ಯಕ್ರಮಗಳು ಅವರಿಗೆ ಅನುಕೂಲ ಆಗಲಿ. ಅಂತಹ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ನಮ್ಮ ಈ ಒಂದು ಆಶಾಕಿರಣ ವಿಕಲಚೇತನರ ಸಂಘ ಕೂಡ ಮಾಡಲಿ. ಇವರ ಜೊತೆ ನಮ್ಮ ಪುರಸಭೆ ಹಾಗೂ ಸರ್ಕಾರ ಇಲ್ಲಿ ವೇದಿಕೆ ಮೇಲೆ ಇದ್ದಂಥ ಎಲ್ಲರ ಪರವಾಗಿ ನಾನು ತಮಗೆ ಮಾತನ್ನು ಕೊಡ್ಲಿಕ್ಕೆ ಇಚ್ಛೆ ಇಷ್ಟಪಡ್ತೇನೆ. ತಾವು ಈ ವಿಕಲ ವಿಕಲತೆಯನ್ನ ಒಂದು ನಮ್ಮ ಶಾಪ ಆಗಿ ಅದನ್ನ ಸ್ವೀಕಾರ ಮಾಡದೆ ಇಲ್ಲೇ ಪಕ್ಕದ ಗದಗಿನಲ್ಲಿ ನಮ್ಮ ಪುಟ್ಟರಾಜ ಗವಾಯಿಗಳ ಒಂದು ಸಾಧನೆಯನ್ನ ನೋಡಿ ನಾವು ಕಲಿಯುವುದು ಬಹಳ ಇದೆ. ಅದಕ್ಕೆ ತಮ್ಮಿಂದಲೂ ಕೂಡ ತಾವು ಎಲ್ಲಿ ಈ ಸಮಾಜದಲ್ಲಿ ನಾವು ವಿಕಲತೆಯನ್ನು ಹೊಂದೀವಿ, ನಾವು ಬಹಳ ಹಿಂದುಳಿದವರು ಅಂತಕ್ಕಂಥ.
ಹದಿನೈದು ಬಿಟ್ಟಾಕ ದುಡ್ಕಾರ ಅವರು. ಅದಕ್ಕೆ ಶಾರ್ಟ್ ಆಗಿ ಮಾತಾಡ್ಬೇಕು ಅನ್ನೋದು ನನ್ನ ಭಾವನೆ. ನಾನು ಹಿರಿಯ ಶಾಸಕರು ಸನ್ಮಾನ್ಯ ಡಿ ಆರ್ ಪಾಟೀಲ್ ಸರ್ ಅವರ ಪುಸ್ತಕ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಅದ್ಭುತ ಕಾರ್ಯಕ್ರಮ ಗದಗದಲ್ಲಿತ್ತು. ಅದಕ್ಕೆ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಬಂದಿದ್ದರು. ನಂದು ಸ್ವಾರ್ಥ ಪರಾರ್ಥ ಕೂಡ ಆಯ್ತು, ಅವ್ರು ಕೂಡ ಕಾರ್ಯಕ್ರಮ ಬಿಟ್ಟು ಇಳಿದು ಬಂದ್ರು.
ಒಳ್ಳೆ ಒಳ್ಳೆ
ಸೀದಾ ಅವ್ರು ಕರ್ಕೊಂಬಂದು ಇದೇ ಸರ್ ತಹಸೀಲ್ದಾರ್ ಆಫೀಸ್ ಕಟ್ಟಾಕ ಜಾಗ ಮೀಸಲಿಟ್ಟೇನಿ ಅಂದ್ರು.
ಸಾಹೇಬರು ಬಂದಾರೆ.
ಅವರು ಒಂದು ಮಾತು ಹೇಳಿದ್ರು, ಏಪ್ರಿಲ್ದಾಗ ದುಡ್ಡು ಕೊಡ್ತೇನೆ, ಒಂದು ತಿಂಗಳೊಳಗಡೆ ಆಕ್ಷನ್ ಪ್ಲಾನ್ ರೆಡಿ ಮಾಡ್ಕೋ, ಅದರ ಉದ್ಘಾಟನೆ ಶಂಕುಸ್ಥಾಪನೆ ನಾನೇ ಬರ್ತೇನೆ ಅಂತ ತಿಳ್ಕೊಂಡು ಹೇಳಿ ಬಹಳ ಒಂದು ಸಂತೋಷದ ವಿಷಯವನ್ನ ಹೇಳಿದ್ರು. ನಾ ಎಂಟೂವರೆ ಕೋಟಿ ಕೊಡ್ತೇನೆ ಅಂತ ಅವರಂದ್ರು. ಸರ್ ಕನಿಷ್ಠ ಇಪ್ಪತ್ತೈದು ಕೋಟಿ ಕೊಡ್ಬೇಕು ಸರ್, ಎಲ್ಲಾ ಕಚೇರಿಗಳು ಒಂದೇ ಕಡೆ ಇರಬೇಕು ಅಂತ ತಿಳ್ಕೊಂಡು ಹೇಳಿ ಮನವಿ ಮಾಡಿದಾಗ ಮೊದಲನೇ ಹಂತ ಒಂದು ಕೊಡ್ತೇನೆ, ಎರಡನೇ ಹಂತದಲ್ಲಿ ಕೊಡ್ತೇನೆ ಅಂತ ತಿಳ್ಕೊಂಡು ಹೇಳಿ ಈಗ ತಾನೇ ಘೋಷಣೆ ಮಾಡಿ ಹೋದ್ರನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾರೆ. ಅಣ್ಣಿಗೇರಿ ನೂತನ ತಾಲೂಕಿಗೆ ಅದು ಅಂಗವಿಕಲರ ವಿಶ್ವ ದಿನಾಚರಣೆ ದಿವಸ ಒಂದು ಒಳ್ಳೆಯ ಸಂದೇಶ ಅಣ್ಣಿಗೇರಿ ಬಂದೈತೆ ಅಂತ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅದು ಕೂಡ ಹಂಗೆ ಮುಂದೆ ಬಂದು ಅಂತೂರು ಬೆಳ್ತೂರು ರಸ್ತೆ ನೋಡಿದ್ರು. ಹಂಗೆ ಸುಮ್ಮನೆ ದಾರಾಗ ನಾ ಇಳಿಬೇಕಲ್ಲ, ಇಳಿಯುವಂತ ಹೇಳಿದ್ರು. ಇಲ್ಲ ಇದಕ್ಕೂ ಕೂಡ ಒಂದು ಏನು ಕಾಯಕಲ್ಪ ಕೊಡೋಣ, ಬಹಳ ಒಳ್ಳೆ ರೋಡ್ ಆಗೈತಿ ಅನ್ನುವಂಥ ವಿಚಾರವನ್ನು ಕೂಡ ಸಂತೋಷ ಪಡಿಸರು. ಎಲ್ಲ ಎಲ್ಲ ರೈತರು ಓಡಿ ಬಂದ್ರು. ಸರ್ ಇವತ್ತು ಡಾಂಬರ್ ಮಾಡಿಕೊಡ್ಬೇಕ್ರಿ ಅಂದ್ರು. ಒಂದ್ ಎರಡು ವರ್ಷ ಟೈಮ್ ಕೊಡಪ್ಪ, ಡಾಂಬರ್ಗೆ ಏನ್ ಬೇಕು ನಾನು ಪ್ರಸ್ತಾವನೆ ನಿಮ್ಮ ಶಾಸಕರ ಬೆಂಬಲ ಕೊಡ್ತೇನೆ ಅನ್ನುವಂಥ ಮಾತನ್ನ ಮಾನ್ಯ ಕೃಷ್ಣ ಬೈರೇಗೌಡರು ಹೇಳಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ನೂತನ ತಾಲೂಕಾದ ನಂತರ ಇವತ್ತೇನು ಕಚೇರಿಗಳ ಬಗ್ಗೆ ನಮ್ಮ ಬೇಡಿಕೆ ಇತ್ತು, ಅದಕ್ಕೊಂದು ಒಳ್ಳೆಯ ಭರವಸೆ ಸಿಕ್ಕೈತಿ ಅಂತ ಹೇಳಿ ಪೂಜ್ಯರು ಇದ್ರಾಗಿನ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾರೆ. ಇದು ಕೂಡ ಅಂಗವಿಕಲತೆ ಅಂತ ನಾವೇನು ಬೇಡಿ ಪಡೆದದ್ದಲ್ಲ, ಇದೊಂದು ದೇವರ ಕೊಟ್ಟ ಕೊಡುಗೆ. ಅದು ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತೇವೆ ಆ ರೀತಿಯಾಗಿ. ಒಬ್ಬ ಸ್ಮಾರ್ಟ್ ಇದ್ದ ಹುಡುಗ ಆಫೀಸರ್ ಆಗಿದ್ದ, ಅವ ಅಂಗವೈಕಲ್ಯತೆ ಇದ್ದ ಹೆಣ್ಮಗಳನ್ನ ಮದುವೆ ಆಕೀನಿ ಅಂದ. ಅದು ನೀನು ಈ ನಮ್ಮನೆ ಸ್ಮಾರ್ಟ್ ಅದಿ, ನಿನಗ್ಯಾಕೆ ಆ ವಿಚಾರ ಬಂದೈತಿ ಅಂತ ನಾ ಬೇಕಂತ. ನಾ ಹೇಳಿದೆ ಒಂದು ಬಾಳ ಕೊಡ್ಬೇಕಂತ ಮಾಡೀನಿ, ಕೊಟ್ರೆ ಒಳ್ಳೆಯವ್ರಿಗೆ ಕೊಡ್ಬೇಕು, ಅವ್ರಿಗೆ ಕಷ್ಟ ಸುಖ ಗೊತ್ತಿರ್ತೈತಿ, ಅದಕ್ಕೆ ನಾ ಅಂಗವೈಕಲ್ಯ ಇದ್ದಾಕಿನ್ನ ನಾ ಮದುವೆ ಆಗ್ಬೇಕಂತ ಮಾಡೀನಿ. ಅಂದ್ರೆ ಒಬ್ಬೊಬ್ಬರಿಗೆ ಒಂಥರ ವಿಚಾರ. ಆಗ ಅಂಗವೈಕಲ್ಯತೆ ಇದ್ರೂ ಕೂಡ ತಾವು ಮಾಡ್ತಕ್ಕಂಥ ಕಾರ್ಯ, ತಾವು ಕನ್ಕೊಳ್ತಕ್ಕಂಥ ಕೆಲಸ. ನನಗೊಬ್ಬ ವಿಧಾನಸೌಧ ಟೈಪಿಸ್ಟ್ ಅದ ಸರ್, ನಾಲ್ಕು ಲೈನ್ ಫೋಟೋ ಹೇಳಿದ್ರೆ ನಾ ಹೋಗ್ಕೊಡ್ದ ಲೆಟರ್ ರೆಡಿ ಮಾಡ್ತಾನೆ ನೋಡಿ, ಅಷ್ಟು ಸ್ಪೀಡ್. ಇಂಥ ವಿಷಯ ಇದು ಹಿಂಗೈತಿ ಹಿಂಗೈತಿ ಪಟ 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 ರೆಡಿ ಮಾಡ್ಬೇಕು, ಅಷ್ಟು ಮೈಂಡ್ ಶಾರ್ಪ್ ಇದೆ. ಅವ್ರಿಗೆ ಹೆಂಗೆ ತಗೋಬೇಕು ಅನ್ನೋದು, ಉಪಯೋಗ ತಗೋಬೇಕು ಅನ್ನೋದು ನಮ್ಮ ಕಡೆ ಇರ್ಬೇಕು. ಇವತ್ತ ಸರ್ಕಾರ ಯೋಜನೆ ಬರ್ತೈತಿ, ನೇಮಕಾತಿ ಒಳಗೆ ನಿಮ್ಗೆ ರಿಸರ್ವೇಷನ್ ಕೊಟ್ಟಿವಿ, ಐದು ಪರ್ಸೆಂಟ್ ನಿಮ್ಗೆ ಬಂದ ಅನುದಾನದಲ್ಲಿ ಏನೇನು ಕೊಡ್ಬೇಕು ಅಂತ ಚರ್ಚೆ ಆಗಿದೆ. ಜಗದೀಶ್ ಅವ್ರು ಇಲ್ಲೇ ಅದಾರ. ಅವೆಲ್ಲ ವ್ಯವಸ್ಥೆ ಕೊಟ್ಟೆ, ಅದು ಒಂದು ಭಾಗ ಸರ್ಕಾರದ ಆದ್ಯ ಕರ್ತವ್ಯ. ಹತ್ತೊಂಬತ್ತು ನೂರ ತೊಂಬತ್ತೈದರಾಗ ಅಂಗವಿಕಲ ದಿನಾಚರಣೆಯನ್ನ ಸರ್ಕಾರದ ಮೂಲಕ ಆಚರಿಸಬೇಕು ಅಂತ ಹೇಳಿ ಕಾರ್ಯ ಪ್ರಾರಂಭ ಆಯ್ತು. ಆನಂತರ ಇಲ್ಲಿವರೆಗೂ ಬಂದ್ಬಿಟ್ಟೇವಿ. ಒಂದು ಹದಿನೆಂಟರಿಂದ ಒಂದು ಇಪ್ಪತ್ತು ಇಪ್ಪತ್ತೊಂದು ಯೋಜನೆ ಇರ್ಬೇಕು ನಿಮಗೆ ಬೇರೆ ಬೇರೆ ಹಂತದಲ್ಲಿ ಕೊಡ್ಲಿಕ್ಕೆ. ಆ ಯೋಜನೆ ಕೊಡೋದು ಒಂದ್ ಕಡೆ, ಇದು ಕೂಡ ನಿಮ್ಗೆ ಲ್ಯಾಪ್ಟಾಪ್ ಬೇಕಾಗಿರ್ಲಿ, ಶಿಕ್ಷಣಕ್ಕೆ ವಿವಿಧ ಸವಲತ್ತುಗಳನ್ನ ಪಡ್ಕೊಳಕ್ಕಾಗಿರ್ಬೋದು. ಅಕಸ್ಮಾತ್ ನೀವು ಮದುವೆ ಆಗೋ.